ನಾಯಿಯೊಂದು ದೇಶದ ಗಡಿ ದಾಟಿತು ಎಂಬ ಕಾರಣಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಗ್ರೀಸ್ ಮತ್ತು ಬಲ್ಗೇರಿಯಾ ದೇಶಗಳ ನಡುವೆ ಯುದ್ಧವೇ ನಡೆದು ಹೋಯಿತು. ಮುಂಬೈನ ವ್ಯಕ್ತಿಯೊಬ್ಬ ಸ್ವಿಗ್ಗಿ ಆ್ಯಪ್ನಲ್ಲಿ ಕೇವಲ ಒಂದು ವರ್ಷದಲ್ಲಿ, ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಲವತ್ತೆರಡು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಬೆಲೆಯ ಆಹಾರವನ್ನು ಆರ್ಡರ್ ಮಾಡಿದ್ದಾನೆ. ಸಂದೀಪ್ ಸಿಂಗ್ ಎನ್ನುವ ಪಂಜಾಬಿನ ಇವರು ಪಿ ಎಚ್ ಡಿ ಮತ್ತು ನಾಲ್ಕು ಮಾಸ್ಟರ್ ಪದವಿಗಳನ್ನು ಪಡೆದಿದ್ದರು. ಆದರೆ ಕೆಲಸ ಸಿಗದಿದ್ದ ಕಾರಣ ಈಗ ತರಕಾರಿಗಳನ್ನು ಮಾರಾಟ ಮಾಡುತ್ತಿದ್ದಾರಂತೆ. ಪಾಕಿಸ್ತಾನ ಒಂದು ದೇಶವಾದ ಮೇಲೆ ಇಲ್ಲಿಯವರೆಗೂ ಅಲ್ಲಿ ಒಬ್ಬ ಪ್ರಧಾನಿ ಕೂಡ ಐದು ವರ್ಷ ಅವಧಿಯನ್ನು ಪೂರ್ಣಗೊಳಿಸಿಲ್ಲ. ಅಲ್ಲಿ ಪ್ರತಿಯೊಬ್ಬ ಪ್ರಧಾನಿ ಕೂಡ ಅರ್ಧಕ್ಕೆ ಪದಚ್ಯುತಿಗೊಂಡಿದ್ದಾರೆ. ಯುವಕ ಯುವತಿಯರು ಪ್ರತಿದಿನ ಸುಮಾರು ಐದರಿಂದ ಎಂಟು ಗಂಟೆಗಳಷ್ಟು ಕಾಲ ತಮ್ಮ ಮೊಬೈಲ್ ಫೋನ್ ಉಪಯೋಗಿಸುತ್ತಾರೆ. ಕರ್ನಾಟಕದಲ್ಲಿ ಹಣದ ನೋಟು ಮುದ್ರಣಾಲಯವನ್ನು ಹೊಂದಿರುವ ಏಕೈಕ ನಗರವೆಂದರೆ ಅದು ಮೈಸೂರು. ಆಸ್ಟ್ರೇಲಿಯಾ ಖಂಡವು ತನ್ನ ಸ್ಥಳದಿಂದ ಪ್ರತಿ ವರ್ಷ ಏಳು ಸೆಂಟಿಮೀಟರ್ನಷ್ಟು ದೂರ ಚಲಿಸುತ್ತಿದೆ ಹಾಗೂ ಇದು ವೇಗವಾಗಿ ಚಲಿಸುತ್ತಿರುವ ಖಂಡವಾಗಿದೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಿಟ್ಟ ಅತ್ಯಂತ ಚಿಕ್ಕ ವಯಸ್ಸಿನ ಸ್ವಾತಂತ್ರ್ಯ ಹೋರಾಟಗಾರರು ಬಾಜಿ ರಾವತ್. ಇವರಿಗೆ ಬ್ರಿಟಿಷರು ಗುಂಡಿಕ್ಕಿ ಕೊಂದಾಗ ಇವರು ಕೇವಲ ಹನ್ನೆರಡು ವರ್ಷದವರಾಗಿದ್ದರು. ಇಂದು ಜಗತ್ತಿನಾದ್ಯಂತ ಎಂಟುನೂರಕ್ಕೂ ಹೆಚ್ಚು ಇಸ್ಕಾನ್ ದೇವಾಲಯಗಳಿದ್ದು, ಪಾಕಿಸ್ತಾನ, ಚೀನಾ, ಜಪಾನ್, ರಷ್ಯಾ ಹೀಗೆ ಹಲವಾರು ದೇಶಗಳಲ್ಲಿ ಇಸ್ಕಾನ್ ದೇವಾಲಯಗಳನ್ನು ಸ್ಥಾಪಿಸಲಾಗಿದೆ.